ನಮ್ಮ ಅಪ್ಪಗಳಿಗೆ ಗಂಡಾಳಿಗೆ ದೇವ್ರು ಬರ್ತಾರೆ, ಏನ್ ಮಾಡ್ತಾರ?
ಏನ್ ಮಾಡ್ತಾರೆ ಸರ?
ಆ ಗುಡಿಯಾಗಿನ ಅಲಗ ಗುಂಡ ತಂದ ಅಥವಾ ಬೆತ್ತಗೊಲ್ಲೆ ಹೊಡ್ಕೊಂಡು ಇವರೆಲ್ಲ ಗುಂಡ ಅಲಗ.
ಹೌದ್. ಹೆಂಗ್ರಿಪ್ಪ?
ಅವ್ರ್ಯಾನ್ ಗುಂಡ ಹಾಯಂಗಿಲ್ಲ, ಅಲಗ ಹಾಯಂಗಿಲ್ಲ. ಅವ್ರು ದೇವ್ರು ಬರ್ತಾರೆ ಹೆಂಗ?
ಹೌದ್. ಹೆಂಗ್ರಿ ಸರ?
ಆ ತಲಿ ಮ್ಯಾಗಿನ ಸೆರಗ ತೆಗೆದು ಮೊದಲು ಸೊಂಟಕ್ ಸುತ್ತಾರ.
ಹೌದ್.
ಸೊಂಟಕ್ ಸುತ್ತಿ ಏನ್ ಮಾಡ್ತಾರ?
ಹಾ. ಏನ್ರಿಪ್ಪ?
ಆ ದೊಡ್ಡ ತುರ್ಬಾ ಒಂದು ಬಿಚ್ಚಿ ಜಾಡಿಸಿ ನಿಂದಿರ್ತಾರ. ಕೊರವಂಜಿ ನಿಂತಾಗ
ಸಾವ್ಕಾಸ್ ತಾಯಿ, ಸಾವ್ಕಾಸ್ ಸಾವ್ಕಾಸ್.
ಅಲ್ಲಿ ಬಂದಿದ್ ಹೇಳಕತ್ತೀನಿ. ಪಾರಟ್ಯಾಗ ಹೊಂಟ ಶಿವ ಪಾರ್ವತಿ ಹೊಂಟಂಗೆ ವಾ ನನ್ನ ಹಳ್ಯಾ ಬಂಗಾರ ಅಂತಾವ.
ಲಟ್ಕಿ ಮುರಿದ್ರು.
ಯಾಕ?
ಹಳೆ ಎಂಟತ್ತು ಬ್ಯಾಗ್ ಹೊತ್ತಾನ.
ಮಗಳು ಕುಲ್ಲ ಮನೆಯ ಮಗಳು ಬಂದ್ರು ಕರೆದಿದ್ ಈಗ ಏನಾಯ್ತು?
ಬಾರ ನೀನು ಸುಡ್ಲಿ ಬಾಯ್ಲಿ.
ಬಾ ಇಲ್ಲಿ ನೋಡ, ಬಾ ನೋಡ.
ಹೌದ್ ಹೌದ್.
ನನ್ನ ಹಾಂಟ್ಯಾನ ಮಗ ಹೆಂಡತಿ ಕೈಯ ನಾಯಿ ನಾಯಿಗೆ ನೋಡ, ಹೆಂಡತಿ ಬ್ಯಾಗ್ ಹೆಂಗ್ ಗೊತ್ತಾ ನೀವು ನಮ್ಮ ಮನಿ ಮುಟ್ಲಿ.
ಹೌದಾ? ಚಟ್ಕಿ ಮುರಿತಾರ ಇಲ್ಲಿ.
ಆ
ಅಲ್ಲಿ ಲಟ್ಕಿ ಮುರಿದು, ಇಲ್ಲಿ ಚಟ್ಕಿ ಮುರಿದು.
ಮಗ ಬ್ಯಾಗ್ ಹೊತ್ರ ನಾಯಿ, ಹಳೆಯ ಬ್ಯಾಗ್ ಹೊತ್ರ ದೇವ್ರ.
ಹೌದ್.
ಮತ್ತೆ ಇಂತಲ್ಲಿ ನಿಮ್ಮಲ್ಲಿ ಕೊಟ್ಟಿ ಗುಣ ಆದವ್ರು ನಿಮ್ಮ ಚಾಪಿ ಮನ್ಯಾಗ ಇರ್ತಾವ.
ಇಲ್ಲಿ ಕಂದ್ರ
ದೂದ ಮೇ ಘೀ ಹೈ ಓ ಭಿ ಮಗರ್ ದಿಕ್ತಾನೆ.
ಹೀಗಾದ್ರೆ ಏನ್ರಿ ಸರ?
ಹಾಲಿನೊಳಗ ತುಪ್ಪದ, ತುಪ್ಪ ತೆಗಿಬೇಕಾದ್ರ ಕಷ್ಟದ.
ತುಪ್ಪ ಅದ. ಅದು ಹೆಂಗ್ರಿಪ್ಪ?
ಹಾಲು ಹಿಂಡಿ ಕಾಸಿ ಹೆಪ್ಪ ಹಾಕಿ ಕಡಗೋಲಿನಿಂದ ಕಟ್ಟದಾಗ ಬೆಣ್ಣಿ ಬರ್ತದ.
ಹೌದ್. ಹೌದು. ಹಾ.
ಅದೇ ಬೆಣ್ಣಿ ಒಯ್ದು ಒಲಿ ಮ್ಯಾಲ ಕಾಸಿ ತುಪ್ಪ ಆಗ್ತದ.
ಹೌದು. ಆಗ್ತದೆ ಆಗ್ತದಪ್ಪ.
ಅದೇ ತುಪ್ಪ ತಂದ ಎಲ್ಪಾರಟ್ಟಿ ಅರಣ್ಯ ಸಿದ್ದನ ಪಣತ್ಯಾಗ ಹಾಕ್ದ ದೀಪ ಹತ್ತದ.
ಹತ್ತದ್ರಿ ಸರ.
ಹಿಂಗ ತುಪ್ಪ ತೆಗಿಬೇಕಾದ್ರೆ ಕಷ್ಟ ಅದ.
ಹೌದು ಹೌದು.
ಇದನ್ನ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಇದನ್ನ ಇಡಲ್ಲ, ಸ್ವಲ್ಪ ಸೌಂಡ್ ಇಡಲ್ಲ ಇದು. ಯಾಕಂದ್ರ
ಯಾಕ್ರಿಪ್ಪ?
ಇವತ್ತ ದೈವ ಬಹಳ ಅಚ್ಚುಕಟ್ಟಾಗಿ ಕೂಡ್ಯದ.
ಹಾ. ಹೌದ್ ಹೌದಾ.
ಕೂಡ್ಯದಂದ್ರು ಉಭಯ ತಂಡದವರಲ್ಲಿ ನಮ್ಮಲ್ಲಿ ಒಂದೆರಡು ಮಾತುಗಳು ನಡ್ದಾವ.
ಹೌದು. ಏನಾಗ್ಯದ್ರಿಪ್ಪ?
ಒಂದ್ ಸ್ವಲ್ಪ ದಂಧಿ ಮಾಡಬೇಡ್ರಿ ನೀವು.
ಹೌದ್ ಹೌದ್.
ಎಂತ ಮಾತು ನಡ್ದಾವ ಹೇಳ್ರವ್ರು.
ಹೌದು. ಏನತ್ರಿಪ್ಪ?
ಇಲ್ಲ ತಾಯಿ ಬಳಗ ಹಿಂಗದ, ಮತ್ತ ತಂದಿ ಬಳಗುನ ಹಿಂಗದ, ಇಷ್ಟಾಗಿ ಹೇಳ್ರವ್ರು.
ಹೌದಾ. ಹೌದ್ ಹೌದಾ. ಹಾ. ಏನತ್ರಿಪ್ಪ?
ಆ ಕೂಡಿರ್ತಕ್ಕಂಥ ದೈವಕ್ಕ ಒಂದು ಪ್ರಶ್ನೆ ಮಾಡ್ರ ಪರ್ಸೋಣ.
ಹೌದು. ಏನತ್ರಿಪ್ಪ? ಏನ್ ಕಿರ್ಕಿರೋ ನಿಮ್ಮ ಕೋರ್ ಕೂರ್ ಕೋರ್.
ಏನು ಪ್ರಶ್ನೆ ಮಾಡ್ರಂದ್ರ,
ಏನ್ ಸರ?
ತಾಯಿ ಬಳಗದವ್ರು ಇಷ್ಟೆಲ್ಲಾ ಕೂಡಿರಿ, ಹೆಂಗ ತಾಯಿ ತವರೂರಾಗಿದ್ದಾಗ, ತಾಯಿ ತವ್ರ ಮನೆಯಾಗಿದ್ದಾಗ ಹೆಂಗ ತಾಯಿ ಮೇಲೆ ಭಕ್ತಿಯ ಪ್ರೀತಿಯನ್ನಿಟ್ಟ ತಾಯಿ ಸೀರೆ ತೊಳೆದಿರ್ಲ, ಹಂಗೆ ಅತ್ತಿ ಮನೆಗೆ ಬಂದ ಮೇಲೆ ಅತ್ತಿ ಸೀರೆ ಯಾರೇ ತೊಳೆದಿರಿ ಅಂತೇಳಿ ಒಂದು ಪ್ರಶ್ನೆಯನ್ನ ದೈವಕ್ಕೆ ಕೇಳ್ರು.
ಹೌದ್. ಹಾ. ಇಟ್ಟುಕೊಂಡು ಹಾ. ಕೇಳಿದ್ರಿಪ್ಪ.
ಅದ್ರಾಗು ತ್ವಾಡೆ ಮಂದಿ ಯಾರ ಕೈ ಎತ್ತಿಲ್ಲ, ಒಬ್ಬ ಇಲ್ಲಿ ಚಗೋ ಅವ್ರು ಕೂತವ್ರು ಎತ್ತಿರು.
ಎತ್ತಿದ್ರಿಪ್ಪ.
ಯಾಕಂದ್ರ ಇದು ಹೆಂಗಾಗೈತಂದ್ರ, ಆ ಗೋಧಿ ಕುಂಡ್ಯಾಗ ಗೋಧಿ ತುರಿಕೆ ಚಜಕದ ಹೋಳಿಗೆ ಮಾಡ್ದಂಗ ಆಗ್ಯದ ಇದು.
ಯಾಕ್ರಿ ಸರ? ಹೆಂಗ್ರಿಪ್ಪ? ಹೌದಾ?
ಇದು ನನಗೆ ಗೊತ್ತಾಗ್ಲಿಲ್ಲಪ್ಪ.
ನಿನಗ್ ಗೊತ್ತಾಗಿಲ್ಲ.
ಹೌದು.
ಅಡಿಗೆ ಬ್ಯಾರೆ ಇಲ್ಲ, ಹೆಸರು ಒಂದೇ ಬದಲೈತಿ.
ಹಾ, ಹೌದು ಹೌದು.
ಗೋಧಿನೇ ಕಾಳ ಮಾಡಿ ಚಜ್ಕ ಹೊಡೆದಾರ, ಗೋಧಿನೇ ಹಿಟ್ಟು ಮಾಡಿ ಕಣಕ ಮಾಡ್ಯಾರ.
ಹೌದಾ? ಹೌದ್.
ಚಜ್ಕದ ಹೋಳಿಗೆ ಐತಿ, ಇದ್ರಾಗ ಮತ್ತೇನ್ರಿ ಬಂದು ಕುಡೈತೇನು?
ಏನಿಲ್ರಿ ಸರ.
ಕುಡಿಲ್ಲ.
ಹೌದ್.
ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಒಂದು ಕಡೆ ಒಂದು ಮಾತು ಹೇಳ್ತಾಳ, ತಾಯಿ ಸತ್ತರೆ ಕರಳನ್ನೇ ಕೊರೆದಂತೆ, ತಾಯಿ ಸತ್ತರೆ ಕರಳನ್ನೇ ಕೊರೆದಂತೆ, ತಂದೆ ಸತ್ತರೆ ಶಿರವನ್ನೇ ಕಡದಂತೆ, ಅಣ್ಣ ಸತ್ತರೆ ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಏನ್ ಹೇಳಿದ್ರಿಪ್ಪ? ಏನ ಸರ? ಹೌದ್. ಹೌದಾ? ಹಾ, ಹೌದಾ? ಏನು? ಹೌದಾ?
ಮನೆಯಲ್ಲಿ ಗಂಡನ ಆಜ್ಞೆದಲ್ಲಿರ್ಲಾರ್ದ, ಗಂಡನ ಮಾತನ್ನ ಕೇಳಲಾರ್ದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ನಾಯಿ ಹೋದಂತೆ.
ಯಾರ್ರಿಪ್ಪ? ಹೌದ್. ಏನಾಗ್ತದ್ರಿ ಸರ? ಹೌದಾ?
ಮನೆಯಲ್ಲಿ ಗಂಡನ ಆಜ್ಞೆದಲ್ಲಿರ್ತಕ್ಕಂಥ, ಗಂಡನ ಮಾತನ್ನ ಕೇಳ್ತಕ್ಕಂಥ ಸತಿಯಳು ತೀರಿದರೆ ಮನೆಯ ನಡಗಂಬ ಮುರಿದಂತೆ.
ಯಾರು? ಯಾರೀಪ್ಪ? ಹೌದ್. ಹೌದಾ?
ಮನೆಯ ಮಾಡುವ ಮಗ ಮಡಿದರೆ ಶ್ರೀಶೈಲ ಚೆನ್ನ ಮಲ್ಲಿಕಾರ್ಜುನ ಶಿಖರ ಮುರಿದ ನೆಲಕ್ಕೆ ಬಿದ್ದಂತೆ ಅಂತ ಹೇಳ್ಯಾರ.
ಹೌದಾ?
ಯಾಕೆ ಮಾತು ಬಳಕೆ ಮಾಡ್ಯಾರ? ತಮಗೆಲ್ಲರಿಗೂ ಆಗ್ಯದ.
ಯಾಕ್ರಿಪ್ಪ?
ಹೆಣ್ಮಕ್ಕಳಲ್ಲಿ ಗುಣ ಬದಲಿ ಐತಿ,
ಇದು ನನಗೆ ಗೊತ್ತಾಗ್ಲಿಲ್ಲಪ್ಪ.
ನಿನ್ಗೆ ಅನುಕೂಲ ಆಕ್ಕದ.
ಹೌದ್, ಮತ್ತ ಬದಲಿ ಅಂದ್ರಲ್ಲ,
ಹೆಣ್ಮಕ್ಕಳಲ್ಲಿ ಹೆಂಗ ಭಾವ ಬದಲಿ ಐತಿ ಅಂದ್ರ ಎಲ್ಲಾ ತಾಯಿ ಬಳಗೈತಿ, ಹಾಡೋರು ಹೆಣ್ಮಕ್ಳಿದಾರ.
ಹೆಂಗ ಸರ? ಹೌದು. ಹೌದ್.
ಮತ್ತ ಇವರಿಗೆಲ್ಲ ಕೂಡಿದವ್ರಿಗೆ ಪ್ರಶ್ನೆ ಕೇಳ ಮಗಳು ಬಂದು ಅತ್ತಿ ಮನ್ಯಾಗ ತಾ ಅತ್ತಿ ಸೀರೆ ಒಗದ್ರೆ ಏನು ತಾಯಿ ಮನ್ಯಾಗ ಇದ್ದಂಗ ಅಂತೇಳಿ ನಿಮ್ ನಿಮಗೆ ಕೇಳ್ಯಾರ.
ಹೌದ್ ಹೌದ. ಹೌದ್.
ಮತ್ತ ನಿಮ್ಮಲ್ಲಿ ಗುಣಾನೇ ಬದಲಿ ಅದ ಇಲ್ಲ.
ಹೌದ್ ಹೌದ್, ಕರೆ ಮಾತ.
ಇದು ಹೆಂಗ?
ಹೆಂಗ್ರಿಪ್ಪ?
ಯಲ್ಪಾರಟ್ಟೆ ರಾಣಿ ಸಿದ್ದನ ಜಾತ್ರೆ ಅದ, ಯಲ್ಪಾರಟ್ಟೆ ರಾಣಿ ಸಿದ್ದನ ಜಾತ್ರೆ ಅದ.
ಹೌದ ಹೌದ. ಹೌದು.
ಹಳೆಯ ಮಗಳು ನೌಕರಿಯಲ್ಲಿ ಮಾಡ್ತಾರ ರಾಯಬಾಗ, ಮಗ ಸೊಸಿ ನೌಕರಿಯಲ್ಲಿ ಮಾಡ್ತಾರ ಕಾಗವಾಡಕ್ಕ.
ರಾಯಬಾಗ. ಹೌದ್. ಎಲ್ರಿ ಕಾಗೋಡ್ಕರಿ? ಹೌದ್.
ಹಳೆಯ ಮಗಳು ಇಬ್ರು ಕೂಡಿ ಆ ಜಾತ್ರೆಗೆ ಬರ್ಬೇಕಾದ್ರೆ ಎಂಟತ್ತು ದಿವ್ಸ ಇಲ್ಲೇ ಇರ್ಬೇಕು.
ಹಾ, ಹೌದು.
ಹಳೆಯ ಮಗಳು ಇಬ್ರು ಕೂಡಿ ರಾಯಬಾಗದಿಂದ ಬಂದು ಯಲ್ಪಾರಟ್ಟಿ ಠಾಣ ಕೇಳ್ಕೊಂಡ್ರು.
ಇಳ್ಕೊಂಡ್ರು.
ಮತ್ತೆ ಎಂಟತ್ತು ದಿವ್ಸ ಇರ್ಬೇಕಾಗಿದೆ, ಎಂಟತ್ತು ಬ್ಯಾಗ್ ತಂದಾರ.
ಹೌದ್.
ಇಲ್ಲೇನಾಯ್ತು?
ಏನಾದ್ರಿಪ್ಪ?
ಬಸ್ ಇಳ್ಯಾಣ, ಹಳೆ ಎಂಟತ್ತು ಬ್ಯಾಗ್ ಹೆಡ್ಕಿನ ಮೇಲೆ ಹೊತ್ತ.
ಹೌದ್. ಹೊತ್ತ.
ಮಗಳು ಕೈಯಾಗ ಒಂದು ಕ್ರಿನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನೆಗೆ ಬರ್ಲಾಕತ್ತಳು.
ಹಾ, ಹೌದಾ?
ನಮ್ಮವ್ವ ಕಟ್ಟಿ ಮೇಲೆ ಕೂತಳು.
ಹೌದಾ?
ಸುಮ್ ಕುಂಡ್ರಬೇಕಲ್ಲ.
ಏನಂದ್ರಿಪ್ಪ?
ನೆರಮನಿ ಗಂಗಾ ಅಕ್ಕನ ಕದಳು.
ಕರೆದು.
ಏ ಗಂಗು, ಏನಾಯ್ತ ಮಲ್ಲವ್ವ, ನೋಡು ಬಾ ಇಲ್ಲಿ.
ಓ ಬಾ. ಹೌದಾ?
ಐ ರಾಯ್ಬ ಅಲ್ಪಾರಟ್ಟ್ಯಾಗ ಹೊಂಟ ಶಿವ ಪಾರ್ವತಿ ಹೊಂಟಂಗೆ ವಾನ ನಳ್ಯಾ ಬಂಗಾರ ಅಂತಾವ.
ಲಟ್ಕಿ ಮುರಿದ್ರು.
ಯಾಕ?
ಹಳೆ ಎಂಟತ್ತು ಬ್ಯಾಗ್ ಹೊತ್ತಾನ.
ಮಗಳು ಕುಲ್ಲ ಮನಿ, ಮಗ ಸೊಸಿ ಕಾಗವಾಡದಿಂದ ಬಂದು ಎಲ್ಪಾರಟ್ಟಿ ಟಾಣ ಕೇಳ್ಕೊಂಡ್ರು.
ಮಗ ಸಸಿ ಇಳ್ಕೊಂಡ್ರು.
ಇಲ್ಲೇನಾಯ್ತು ದಗದ?
ಏನಾಗದ್ರಿಪ್ಪ?
ಮಗ ಎಂಟತ್ತು ಬ್ಯಾಗ್ ಹಡ್ಕಿಗೆ ಹೊತ್ತ, ಸೊಸಿ ಕ್ರೀನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನೆಗೆ ಬರ್ಲಾಕತ್ತಳು.
ಹಾ ಹೌದಾ?
ನಮ್ಮವ್ ಕಟ್ಟಿ ಮೇಲೆ ಕುತ್ತಕ್ಕೆ ಸುಮ್ಕೊಂಡಿರ್ಬೇಕಲ್ಲ.
ಏನಂದ್ರಿಪ್ಪ?
ಮತ್ತ ಮಗಳು ಬಂದ್ರು ಕರೆದಿದ್ದು. ಈಗ ಏನಾಯ್ತು?
ಬಾರ ನಿನ್ನ ಸುಡ್ಲಿ ಬಾಯ್ಲಿ.
ಬಾ ಇಲ್ಲಿ ನೋಡ, ಬಾ ನೋಡ, ನನ್ನ ಹಾಂಟ್ಯಾನ ಮಗ ಹೆಂಡತಿ ಕೈಯ ನಾಯಿ ನಾಯಿಗೆ ನೋಡ, ಹೆಂಡತಿ ಬ್ಯಾಗ್ ಹೆಂಗ್ ಹೊತ್ತಾ ನೀವು ನಮ್ಮ ಮನಿ ಮುಟ್ಲಿ.
ಹೌದ್ ಹೌದ್ ಹೌದಾ? ಚಟ್ಕಿ ಮುರಿತಾರ ಇಲ್ಲಿ, ಅಲ್ಲಿ ಲಟ್ಕಿ ಮುರಿದಿಲ್ಲಿ ಚಟ್ಕಿ ಮುರಿದು.
ಹಾ, ಮಗ ಬ್ಯಾಗ್ ಹೊತ್ರ ನಾಯಿ, ಹಳೆಯ ಬ್ಯಾಗ್ ಹೊತ್ರ ದೇವ್ರ.
ಹೌದ್
ಮತ್ತೆ ಇಂತಲ್ಲಿ ನಿಮ್ಮಲ್ಲಿ ಕೊಟ್ಟಿ ಗುಣ ಆದವ್ರು ನಿಮ್ಮ ಚಾಪಿ ಮನ್ಯಾಗ ಇರ್ತಾವ.
ಇಲ್ಲಿ ಕಂದ್ರ ಸುತ್ತಿಗಿ.
ಹಾ, ನಿಮ್ಮಲ್ಲಿ ಗುಣಗಳ ಬದಲಿ ಅದಾವ.
ಹೌದ್ ಹೌದಾ?
ನಾ ನಮ್ಮ ಅಪ್ಪನ ಬಳಿ ಬಳ ಬಳಗದಲ್ಲಿ ಗುಣ ಬದಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೆಣ್ಣು ಮಗಳು ಹುಟ್ಟೈತಾರ ನಾಲ್ಕು ತೊಲಿ ಬಂಗಾರ ಹಾಕುದ ಕುಡ್ದೆ ಮಗ ಬೇಡನ ಒದ್ದು ಹೊರಗೆ ಹಾಕ್ರಿ ಇವನತ್ತಾರ.
ಹೌದ್ ಹೌದ್
ಯಾಕೆ ಮಾತು ಬಳಕೆ ಮಾಡ್ಬೇಕಾದ್ರೆ ಪರ್ಸು ವಿಚಾರ ಮಾಡುವಂತ ಮಾತೈತಿ.
ಯಾಕ್ರಿಪ್ಪ? ಏನ್ರಿ ಸರ?
ತಾವೆಲ್ಲಾರು ಕೂತೀರಿ.
ಹೌದಾ?
ಬಾಲದಂಡಿನ ಸರ್ ಬಂದು ಒಂದು ಮಾತು ಹೇಳ್ಯಾರ, ತಮಗೆಲ್ಲರೂ ಲಕ್ಷದಾಗಿರ್ಬೇಕು ಜೀವನದಾಗ.
ಏನಪ್ಪ ಅದು?
ಯಲ್ಪಾರಟ್ಟಿ ಜಾತ್ರೆಯಾಗ ವರ್ಷಕ್ಕೊಮ್ಮೆ ಅವ್ರ ಮನಿ ದೇವರದನ ಭಗವಂತನ ಬಾಲದಂಡಿನ ಸರ್ ಈ ಸ್ಟೇಜಿಗೆ ಬರ್ತಾರ.
ಹಾ ಹಾ ಏನತ್ರಿಪ್ಪ?
ಬಂದೊಂದು ಮಾತು ಹೇಳ್ರವ್ರು, ದೇವರ ಬಗ್ಗೆ ಮಾತಾಡ್ಲಿಕ್ಕತ್ರ, ದೇವರ ಬಗ್ಗೆ ಹಾಡ್ಲಿಕ್ಕತ್ರ, ದೇವರ ವಿಷಯಗಳನ್ನ ಮನದಾಗ ಮಾತಾಡ್ಲಿಕ್ಕತ್ರ ದೇವರ ಸ್ವತಃ ಬರ್ತಾವ್.
ಹೌದ್ ಹಾ ಹಾ ಯಾರಿಗ್ರಿ ಸರ?
ಯಾರಿಗೆ ಬರ್ತಾವ? ಸಿದ್ಧಾಟಿಗೆ ಮಾಡೋರಿಗೆ. ನಮ್ಮ ಅಪ್ಪಗಳಿಗೆ ದೇವ್ರು ಬರ್ತಾರೆ. ಏನ್ ಮಾಡ್ತಾರ?
ಏನ್ ಮಾಡ್ತಾರ ಸರ?
ಆ ಗುಡಿಯಾಗಿನ ಅಲಗ ಗುಂಡ ತಂದ ಅಥವಾ ಬೆತ್ತಗೊಲ್ಲೆ ಹೊಡ್ಕೊಂಡು ಇವರೆಲ್ಲ ಗುಂಡ ಅಲಗ ಹೆಂಗ ಇವ್ರಿಗೆ ದೇವ್ರು ಬರ್ತಾವ.
ಹಾ ಹೆಂಗ್ರಿ ಸರ? ಇದು ಎಂತದ್ರಿ ಅಪ್ಪ?
ಇದು ಅಂತ ದೇವ್ರು ಬರೋದು ಹೇಳೋದೈತೆ ಏನ?
ಹೌದು ಮತ್ತ
ಮೊನ್ನೆ ಹಾಡ್ಕಿಗೆ ಹೋಗಿದ್ದೀವು, ಆ ಇಲ್ಲೇ ಎಲ್ಲಿ ಮುಧೋಳ ತಾಲೂಕ ಕನಸಗೇರಿಗೆ.
ಎಲ್ಲಿಪ್ಪ? ಕನಸಗೇರಿ. ಹಾ
ಕನಸಗೇರಿಯಾಗ ಗುಡ್ದಾಗ ಲಕ್ಕವೇ ಐತಿ ಜಾತ್ರೆ ಅವ.
ಹೌದವ್ವ.
ಮನಗಡ ದೊಡ್ಡ ಜಾತ್ರೆ ಐತಿ. ಎಲ್ಲಾರು ಹಾಡ ಕೇಳಕ್ಕೆ ಬಂದಾರ.
ಹೌದ್
ಹಾಡು ಕೇಳಕ್ ಬಂದಾರ. ಆ ಜಾತ್ರಾ ಕಮಿಟಿ ಚೇರ್ಮನ್ಗೆ ಇಬ್ರು ಹೆಂಡ್ರಿ.
ಹ್ಞೂ
ಮತ್ ಯಾರು ಇಲ್ಲಿ ಇಬ್ರು ಹೆಂಡ್ರಿ ಇದ್ದವ್ರು ಸಿಟ್ಟಿಗೆ ಇರಬೇಡ್ರಿ.
ಹೌದಾ?
ಆ ಜಾತ್ರಾ ಕಮಿಟಿ ಚೇರ್ಮನ್ಗೆ ಇಬ್ರು ಹೆಂಡ್ರು, ಇಬ್ರು ಹೆಂಡ್ರು ಬಂದು ಹಾಡ ಕೇಳಕ್ ಕೂತಾರ.
ಹೌದು. ಕುತ್ತಾರ.
ಎಲ್ಲಾರಿಗೂ ನಮ್ಮ ಜಡದೇಲಿ ಪೂಜಾರಿ ಗಂಡಾಳಿಗೆ ದೇವ್ರು ಹೇಳ್ತಿದ್ದು.
ಹೇಳ್ತಿದ್ದು ಹೇಳ್ತಿದ್ದು.
ಯಾರು ಗುಂಡ ಆಡ್ತಿದ್ರು, ಯಾರು ಅಲಗ ಹಾಯ್ತಿದ್ರು, ಯಾರು ಬೆತ್ತಗೋಲ್ ಹೊಡ್ಕೋತಿದ್ರು, ಯಾರು ಗುಡಿ ಗದ್ದಿಗೆ ಹೋಗಿ ಬಡ್ಕೊಂಡ್ರೆ ನುಡಿ ಹೇಳ್ತಿದ್ರು.
ಹೌದ್ ಯಾರು ಗುಡಿಗೆ ಹೋಗಿ ಹಾಯ್ತಿದ್ರು. ಹೌದಾ?
ಆ ಎಲ್ಲಾರಿಗೆ ದೇವ್ರು ಬರುದು ನೋಡಿ ಆ ಜಾತ್ರಾ ಕಮಿಟಿ ಚೇರ್ಮನ್ ಹೆಂಡತಿಗೆ ದೇವ್ರು ಬತ್ತು.
ಏನಾಗದ್ರಿಪ್ಪ? ಹೆಂಗ್ರಿಪ್ಪ?
ಅವ್ರ್ಯಾನ್ ಗುಂಡ ಹಾಯಂಗಿಲ್ಲ, ಅಲಗ ಹಾಯಂಗಿಲ್ಲ, ಅವ್ರು ದೇವ್ರು ಬರ್ತಾರ ಹೆಂಗ?
ಹೌದ್ ಹೆಂಗ್ರಿ ಸರ?
ಆ ತಲೆ ಮ್ಯಾಗಿನ ಸೆರಗ ತೆಗೆದು ಮೊದಲು ಸೊಂಟಕ್ ಸುತ್ತಾರ.
ಹೌದ್ ಹಾ ಏನ್ರಿಪ್ಪ?
ಸೊಂಟಕ್ ಸುತ್ತಿ ಏನ್ ಮಾಡ್ತಾರ? ಆ ದೊಡ್ಡ ತುರ್ಬಾ ಒಂದು ಬಿಚ್ಚಿ ಜಾಡಿಸಿ ನಿಂದಿರ್ತಾರ. ಕೊರವನ್ ನಿಂತಾಗ
ಸಾವ್ಕಾಸ್ ತಾಯಿ, ಸಾವ್ಕಾಸ್ ಸಾವ್ಕಾಸ್.
ಅಲ್ಲಿ ಬಂದಿದ್ ಹೇಳಕತ್ತೀನಿ.
ಏನಂದ್ರಿಪ್ಪ?
ಏ ಮಕ್ಕಳ, ಮಕ್ಕಳಂದ್ರೆ ಯಾವ ಮಕ್ಕಳ?
ಹಾ, ಯಾವ ಮಕ್ಕಳ್ರಿಪ್ಪ?
ಈ ಜಾತ್ರಾ ಕಮಿಟಿ ಮಕ್ಕಳು ಎಲ್ಲಿದ್ರಿ ಬಂದ್ರಿ ಬರ್ರಿ ಅಂದಳಕಿ.
ಹೌದು ಮತ್ತ.
ಜಾತ್ರಾ ಕಮಿಟಿ ಅವ್ರು ವಿಚಾರ ಮಾಡ್ರಿ, ನಮ್ಮ ಅಪ್ಪನ ಬಳಗದವರು.
ಏನತ್ರಿಪ್ಪ?
ಏ ನಾವೆಲ್ಲ ಮಕ್ಕಳಾಗುದು ಏನ್ ಹರ್ಕತ್ತೈತಿ, ಚೇರ್ಮನ್ ಹೆಂಡ್ತಿಗೆ ದೇವ್ರು ಬಂದೈತಿ, ಚೇರ್ಮನ್ ಎಬಸ್ರಿ ಅಂದ್ರು.
ಹೌದ್ ಹೌದಾ? ಹೌದ್,
ಇದ ಚಂದ ಬೆಳತಾನ ಹುಗ್ಗಿ ಮಾಡಿ ಚಂತಾನ ಓಡಾಡಿ ದಣದ ಮುಕ್ಕೊಂಡಿತ್ರಿ.
ಮಕ್ಕೊಂಡಿತ್ತು.
ಆ ದೇವ್ರ ಪಲ್ಲಕ್ಕಿ ಅಂತ್ಯಾಕ ಒಂದು ಹುಡುಗ ಹೊಡ್ಕೊತ ಹೋದ.
ಹೌದಾ? ಹೋಗಿ ಓ
ಏ ದೊಡ್ಡಪ್ಪ, ದೊಡ್ಡವ್ ದೇವ್ರು ಬಂದೈತಿ ಬಾ ಅಂದ.
ಹೌದಾ?
ಅವ ಕಂಬಳಿ ಮುಸುಕಾಕಿ ಮನ್ಕೊಂಡಿದ್ದ.
ಹಾ ಹೌದು.
ಅವಂಗೆ ಅನ್ಕೊಂಡ್ರಿ, ಆ ಹೆಂಡತಿ ದೇವ್ರು ಬಂದೈತೇಳಿ ಸಾವಿರ ಮಂದಿಯಾಗ ದೊಡ್ಡ ರೇಷ್ಮೆ ಪಟ್ಟಕ ಸುತ್ತಕೊಂಡು ಹೆಗಲಿಗೆ ಒಂದು ಕಂಬಳಿ ಹಾಕೊಂಡು ಸಾವಿರ ಮಂದಿಯಾಗ ಬಂದು ಹೆಂಡತಿ ಕಾಲು ಹಿಡ್ದ.
ಹಾ ಹೌದು ಹೌದಾ?
ಹೇಳ್ತಾ ಏನ್ ಹೇಳ್ತಿ?
ಹೇಳ ಹೇಳ್ತಾಯಿ.
ಹೆಂಡ್ತಿ ಹೇಳ್ತೇ ದೇವ್ರ, ಏ ಮಗನ ನೋಡ್ರಿ, ಸಾವಿರ ಮಂದಿಯಾಗ ಗಂಡಗ ಮಗನ ಆತಾಳ.
ಏನತ್ತ? ಹಾ ಹೌದು ಮತ್ತ ದೇವ್ರದು.
ಆ ಏ ಮಗನ, ಬರೇ ಮುಗುಲ ಮಾಡ ಮುಗುಲ ಮಾಡ ನೋಡ್ರಿ ಮಳಿ ಆಕೈತನ, ನಾ ಯಾರಿದ್ದ ಹಂಗ ಅನ್ಬೇಡ ದೌಳವ್, ನಾ ದೇವ್ರ ಬಂದೈತಿ ಕಾಲು ಹಿಡ್ಕೋ.
ಹೌದು ಹೇಳ್ತಾಯಿ ಹೇಳು. ಹಾ ನೀ ನಾನು ಹೇಳ್ತಿದ್ದ. ಹೇಳ್ತಾಯಿ ಹೇಳು.
ಏನ್ ಹೇಳು ಹೇಳ್ಬೇಕಂದ್ರ ಹೊಟ್ಟೆ ಗಂಟಾಗಿ ಗುದುಮರಿ ಹಿಡ್ಕೊತೈತಿ.
ಹಾ ಹೌದಾ ಹೌದಾ?
ಏನ್ ಹೇಳಿ ಏನ್ ಹೇಳಕ್ಕಲ್ಲಕೇನೋ, ಬರೇ ಮುಗುಲ ಮಾಡ ಮುಗುಲ ಮಾಡ ನೋಡ್ರಿ ಮಳಿ ಆಕೈತನ, ನಾ ಯಾರಿದ್ದ?
ಹೇಳ್ತಾಯಿ ಏನ್ ಹೇಳ್ತಿ? ಹಾ ನೀ ಏ ನಾನು ಹೇಳ್ತಿದ್ದ.
ಇಲ್ಲ, ನಾ ಸೀಮಿ ದುರ್ಗ ಇದ್ದ.
ಹಾ ಹೌದಾ?
ನಾಳೆ ಶುಕ್ರವಾರ ಉತ್ತತ್ತಿ ಉದುರ್ಗಡಬ ಮಾಡಿ ನನ್ನ ತನುಗಡಬ ಮಾಡಿ ಊರು ಸೀಮಿ ದಾಟಿಸಿದ್ರೆ ಸಬ್ಬು ಸುಖಾಲ.
ಹಾ ಹಾ ಹೌದಾ?
ಯವ್ವ ಟೀಕಾಯ್ತು ಕುಡು ಭಂಡಾರ ಅದ ಗಂಡ.
ಹೌದು ಹೌದು.
ಹೆಂಡ್ತಿ ಗಂಡಗೆ ಭಂಡಾರ ಕೊಟ್ಟಳು.
ಹೌದ್.
ಗಂಡ ಸಣ್ಣಂಗೆ ಮ್ಯಾಲೆ ಹೇಳ್ತಿದ್ದ.
ಹಾ ಏನಂದ್ರಿಪ್ಪ?
ಹೇಳಿದ್ರ ಹೆಂಡ್ತಿ ಅನ್ಬೇಕು, ಏ ಮಗನ ಇಟ್ಟೊತ್ತನ ಇಟ್ಟೊತ್ತನ ಊರ್ ಮಾತಾಗ್ಯದ, ಇದು ಮನಿ ಮಾತೈತಿ ಲಕ್ಷಿಡು.
ಹೇಳ್ತಾಯಿ ಹೇಳ. ಹಾ ಹಾ ಹೌದಾ?
ಏನ್ ಹೇಳ್ತಿ ಹೇಳವ?
ಹೇಳ್ತಾಯಿ.
ಏನ್ ಹೇಳು ಹೇಳ್ಬೇಕಾದ್ರೆ ಹೊಟ್ಟೆ ಗಂಟಾಗಿ ಗುದುಮರಿ ಹಿಡ್ಕೊತೈತಿ. ಏನ್ ಹೇಳಿ
ತಾಯಿನ ಮಿರಜ ದವಾಖಾನೆ ಆಪರೇಷನ್ ಮಾಡಕ್ ಹೋಗ್ಬೇಕು ಅಂದವ.
ಇದು ಆಪರೇಷನ್ ಮಾಡ್ರೆ ಕುಲ್ಲಾಗಂಗಿಲ್ಲೋ.
ಹೇಳ್ತಾಯಿ.
ಇದು ಎಂತ ಗಂಟ?
ಅಂತ ಗಂಟ.
ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ಮನೆಗೆ ಹೊಸ ಕುದುರೆ ಬರೋಣ, ಹೊಟ್ಟೆ ಹಳಿ ಕುದುರೆ ಕಡೆ ಹೊಳ್ಳಿ ನೋಡಲಾಗಿಲ್ಲೋ.
ಹೌದ್. ಹಾ ಹಿಂಗ ಹೇಳ್ತಾರಲ್ಲ ದೇವ್ರ.
ಹಿಂಗ ದೇವ್ರು ಹೇಳ್ತಾರ.
ಹೌದೌದು.
ಮತ್ತ ಮನುಗುಳಿ ಮಾಸ್ತರ್ ಏನಂತೇಳಿ, ನಾಳೆ ಕಬ್ಬನ್ಯಾಗ ಕಾಕಗಳು ನೀರು ಹಾಸಿ ಬರೋದ್ರ ಮನ್ಯಾಗ ನೀವು ಮಾಡ್ರಿ. ಮತ್ತ
ಹಂಗೇನ ಅಲ್ರಿಪ್ಪ.
ನಸ್ರಿ ನಾ ನಿನ್ನ ಬಳಗ ಹಿಂಗದ, ಯಾವ ಕಡೆ ಒಗಿತಿ ಯಾವ ಕಡೆ ಚಕ್ಕ ಬೀಳಬಾರ್ದು.
ಹೌದ್ ಹೌದ್. ದೋಣಿ ಬೀಳ್ಬೇಕು ಮೊದಲು.
ಆ ಕೆಲಸ ಹೆಂಗ ಆಗ್ಬೇಕಾರ ಅಚ್ಚುಕಟ್ಟಾಗಿರ್ಬೇಕು.
ಹೌದ್ ಹೌದ್.
ಹೆಂಗ ಅಚ್ಚುಕಟ್ಟಾಗಿರ್ಬೇಕು?
ಹೆಂಗ್ರಿಪ್ಪ?
ಆ ಈಗಾಗಲೇ ಮಾತು ಹೇಳ್ರು, ಇಲ್ಲ ಹಾಲು ಕುಡಿಯೋರು ತಾಯಿ ಸೀರೆ ಒಗೆಯವ್ರು ಹೆಂಗತ್ತೇಳಿ.
ಏನಪ್ಪ? ಹೌದು.
ನಮ್ದು ಹಾಲ್ರೆ ಕುಡಿಲಿ ಏನಾರೇ ಕುಡಿಲಿ, ಅವ ಮಗ ಡೋಳ ಬಡಿಯ ಮಾತಾಡ್ತಾನೆ ಕೇಳಿರ್ಬೇಕು ನೀ.
ಏನತ್ರಿಪ್ಪ?
ಅವರು ಒಳಗೆ ನೀರು ಹಾಕಿ ಬಡಿತಾರ ಅಂತೇಳಿ.
ಹಾ
ಮತ್ತೆ ನೀರು ಹಾಕಿ ಬಡಿತಾರ ಅವ್ರಿಗೆ ಯಾಕತ್ರಿ ನೀರು ಹಾಕಿ ಬಡಿದು ನಿಮಗ್ ಕೂನ್ ಐತಾರ, ಮತ್ತೊಬ್ರಿಗೆ ಮಂದಿಗೆ ಯಾಕೆ ಹೆಸರಿಡ್ತೀರಿ?
ಅವನು ತಗೊಂಡಂಗ ಕಾಣ್ತಾನ್ರಿ.
ಆ ಮತ್ ತಗೊಂಡಲ್ಲೇ ಮಕ್ಕಳಿಗೆ ಏನ ನೀರು ಹಾಕ್ಬೇಕು ಏನ್ ಸೋಡಾ ಹಾಕ್ಬೇಕು ಅನ್ನೋ ಕೂನ್ ಇರ್ತೈತಿ.
ಪಕ್ಕ
ಅದರ ಅನುಭವ ಇರ್ಲಿಕ್ಕಂದ್ರ ಅನುಭವ ಮಾತು ಬರಂಗಿಲ್ಲ.
ಬರಂಗಿಲ್ಲ ಬರಂಗಿಲ್ಲಪ್ಪ.
ಯಾಕೆ ಮಾತು ಹೇಳ್ಬೇಕ?
ಯಾಕೆ ಸರ?
ಇವತ್ತ ಹಾಲುಂಡ ದೈವ ಹರ್ಷ ಕೂತಿರಿ.
ಕುಡೀರಿ.
ಭಂಡಾರ ಅಂದ್ರೆ ಅಗಳೇ ಒಂದು ಮಾತು ಹೇಳಿದ್ವಿ ನಾವು.
ಏನತ್ರಿಪ್ಪ?
ಭಂಡಾರ ದೇವರ ಭಂಡಾರ ಬಗ್ಗೆ ಮಾತಾಡ್ರ ಅಂತ ಹೇಳ್ರು.
ಹಾ
ಬಾಲ್ದಂಡಿನ ಸಾಹೇಬರು ತಿಂಗಳಿಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಪಗಾರ ತೋತಿರ್ಬೇಕು.
ಹೌದು ಹೌದು
ಆರಾಮ್ ಮನ್ಯಾಗ ಮುಕ್ಕೋಬಹುದು ಅವರು. ಭಗವಂತಿ ಲೆದಾನ ಅಂತೇಳಿ ನಂಬಿಕೆ ಅದ.
ಹೌದಾ ಹೌದಾ.
ಹಿಂಗ ಇಟ್ಟೆಲ್ಲಾ ಮಂದಿ ಕೂಡ್ಬೇಕಾದ್ರೆ ಮೊದಲಿಗೆ ಬರೋಣ ಮಾತು ಹೇಳಿನ, ಇಲ್ಲಿ ಸಾಕ್ಷಾತ್ ಭಗವಂತ ಅಂತೇಳಿ ಇಟ್ಟೆಲ್ಲಾ ಮಂದಿ ಬಂದೈತಿ.
ಏನತ್ರಿಪ್ಪ? ಹೌದು.
ಭಗವಂತ ಹೆಂಗಂದ್ರ ಭಗವಂತ ಯಾವ ರೂಪದ ಯಾರ ಮನೆಗೆ ಬರ್ತಾನೋ ಹೇಳಿಕ್ಕೆ ಬರಂಗಿಲ್ಲ.
ಹೆಂಗ ಸರ? ಹೌದು ಹೌದು
ಅಂತ ಭಗವಂತನಲ್ಲಿ ಶಕ್ತಿ ಅದ.
ಹೌದ್.
ಒಂದ ಮಾತು ಹೇಳೋದು, ಜೀವನದಾಗ ಎಷ್ಟೋ ಮಂದಿ ಜಗತ್ತಿನಾಗ ಆಗಿ ಹೋಗ್ಯಾರ.
ಏನ್ರಿ ಸರ? ಹೌದ್ ಆಗಿ ಹೋಗ್ಯಾರಿಪ್ಪ.
ಡೊಳ್ಳಿನ ಪದ ಹಾಡೋರು ಬಹಳ ಮಂದಿ ಅದಾರ.
ಯಾರ್ರಿ ಸರ?
ಜಗತ್ತಿನಾಗ ಹೆಸರುವಾಸಿಯಾಗಿ ಹೋದ್ರು.
ಯಾರು?
ಮೊದಲೇ ಹೆಣ್ಮಕ್ಳೊಳಗೆ ಡೊಳ್ಳಿನ ಪದ ಹಾಡ್ದವ್ರು ಯಾರ್ರಿ?
ಯಾರ್ರಿ ಸರ?
ಇದೇ ರಬಕವಿ ಬನಹಟ್ಟಿ ಹೆಂತ ಹಾಕಿರ್ತಕ್ಕಂಥ ಯಾರು?
ಯಾರು?
ಎಲ್ಲಟ್ಟಿ ನೀಲವಾಯಿ.
ಹೌ
ಎಲ್ಲಟ್ಟಿ ನೀಲವಾಯಿ ಡೊಳ್ಳಿನ ಪದ ಹಾಡಿದ್ರ ಏನೋ ಗಂಡನ ಮನೆಗೆ ನಡ್ಲ್ಯಾಕ ಹೋದ್ರು.
ಹಾ ಹೌದ್.
ಗಂಡ ಅಂದತ್ತ, ನೀ ಡೊಳ್ಳಿನ ಪದ ಹಾಡ್ರ ಆ ಮತ್ತ ನಮ್ಮ ಸಂಸಾರ ಹೆಂಗ ಅಂದತ್.
ಏನತ್ರಿಪ್ಪ? ಹೌದ್ ಹೌದಾ?
ಸಂಸಾರಕ್ಕೆ ಬೆಂಕಿ ಹಚ್ಚದ ಭಗವಂತ ಗಂಡಗಂದಳತ್ತ.
ಹೌದ್. ಹಾ ಹೌದ್
ಸಂಸಾರಕ್ಕೆ ಬೆಂಕಿ ಹಚ್ಚ, ಸಂಸಾರ ಏನು ಹುಟ್ಟುದು ಸಾವುದು ಸಾವುದು ಹುಟ್ಟುದು, ಈ ತೊಗಲಿನ ಸಂಸಾರಕ್ಕೆ ಏನು ಸಂಬಂಧ ಇಲ್ಲ.
ಹೌದ್ ಹಾ
ಯಾರೇ ಮಾತ್ರ ಬೀರಪ್ಪ ಮಾಳಿಂಗರಾಯ ದೇವ್ರ ಸೇವಾ ಮಾಡಕ್ಕೆ ಅಂದಳತ್ತ.
ಹೌದಾ?
ಅವಾಗ ಎಲ್ಲಟ್ಟಿ ನಿಲವಾಯಿ ಗಂಡ ಅಂದತ್ತ.
ಏನತ್ರಿಪ್ಪ?
ಯಾವಾಗ ಇಂಥ ಗಂಡನ ಬಿಟ್ಟು ಪತಿಯೇ ಪರಮಾತ್ಮ ಅಂತಕ್ಕಂಥ ನನ್ನ ಬಿಟ್ಟು ಆ ಪರಮಾತ್ಮನ ಕೂಡ್ತಿ ಅಂದ್ರ ಇದ್ರಾಗ ನೀನು ಸುಖ ಆಗಂಗಿಲ್ಲ, ನಡಿ ಹೊರಗಂದತ್.
ಹಾ ಹಾ ಹೌದಾ?
ಎಲ್ಲಟ್ಟಿ ನಿಲವಾಯಿ ಅಂದ್ರತ್ತ, ಇದ್ರಾಗ ಸುಖ ಆಗ್ಲಿಕ್ಕೆ ಅಟ್ಟೆ ಹೋಯ್ತು, ಈ ಕಾಯಿ ಹೋಯ್ತಂದ್ರ ಇದ್ರಾಗಿರ್ತಕ್ಕಂಥ ಉಸಿರಿನ ಹೆಸರು ಜಗತ್ತಿಗೆ ಉಳಿತೈತಿ ಹೇಳಿ ಡೊಳ್ಳಿನ ಪದ ಹಾಡ್ಲಕ್ ಹೊಂತ್ರು.
ಏನತ್ರಿಪ್ಪ? ಹಾ ಹೌದ್ ಹೌದಾ? ಹೌದು.
ಮುಂದೆ ಕಣ್ಣು ಹೋದ ಎಲ್ಲಟ್ಟಿ ನಿಲವಾಯು, ಎರಡು ಕಣ್ಣೇ ಹೋದ್ರ ಅಕ್ಕಿ ಜೋಡಿ ಹಾಡ್ತಕ್ಕಂಥವ್ರೆಲ್ಲ ಅಣ್ಣತಮ್ಮರ ತಿಳ್ಕೊಂಡು ಜಗತ್ತಿಗೆ ಹಾಡಿಕ್ರ ಜಗತ್ತಿಗೆ ಹೆಸರುವಾಸಿಯಾಗಿ ಹೋದವು.
ಎರಡು ಕಣ್ಣೆ ಹೋದು. ಹೌದ್ ಹೌದಾ?
ಡೊಳ್ಳಿನ ಪದ ಮೊದಲು ಹೆಣ್ಣು ಮಕ್ಕಳು ಹಾಡ್ದಕ್ನೆ ಎಲ್ಲಟ್ಟಿ ನಿಲವಾಯಿ.
ಹೌದ್ ಹೌದ್.
ಆ ನಂತರ ಇಂಡಿ ತಾಲೂಕ ಮಾರ್ಸ್ನಳ್ಳಿ ಶಾಂತವ್ ಹಾಡ್ತಾಳ.
ಯಾರು? ಹೌದ್
ಡೊಳ್ಳಿನ ಪದ ಹಾಡ್ಲಕತ್ತಾಳ. ಎಂದೂ ತಲೆ ಮ್ಯಾಗಿನ ಸೆರಗ ಭುಜದ ಮೇಲೆ ಬಂದಿಲ್ಲ.
ಹಾ ಹೌದ್ ಹೌದಾ?
ಜಗತ್ತಿಗೆ ಮಾರ್ಸ್ನಳ್ಳಿ ಶಾಂತವನ ಹೆಸರದ.
ಹೌದ್
ಅಂತ ಪದಗಳನ್ನು ಹಾಡೋರ್ದಾರ.
ಹೌದು.
ನಮ್ಮ ಈ ಜಾಡ್ಯಾಗ ಡೊಳ್ಳಿನ ಪದ ಹಾಡೋರು ಬಹಳ ಮಂದಿ ಆಗಿ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ.
ಯಾರು?
ಯಾರೀಪ?
ಸ್ವಚ್ಛ ಹಾಲು ಮತ್ತ ಬಿಚ್ಚಿ ಹಾಡಿದಕ್ಕಾಗಿ ಸಾರವಾಡ ಸಿದ್ದಪ್ಪ ಮುತ್ಯಾನು ಕುತ್ತಲ್ಲೇ ಕಣ್ಣು ಹೋಗ್ಯಾವ, ಹೊಟ್ಟಿಲೆ ಸಂತಾನ ಆಗಿಲ್ಲ.
ಹಾ ಹೋಗ್ಯಾವ್. ಹೌದ್
ಹಿಂಗ ದೇವರಲ್ಲಿ ಇಂಥ ಒಂದು ಶಕ್ತಿ ಅದ.
ಅದ ಅದ.
ಇದೊಂದು ಮಾತಿನೊಂದು ಹೇಳೋದ.
ಏನ್ರಿಪ್ಪ?
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು, ಇಂಡಿ ತಾಲೂಕಿನಲ್ಲಿ ಜೇವೂರು ಚನ್ನಬಸಪ್ಪಗೌಡರು ಆಗಿ ಹೋಗ್ಯಾರ.
ಹೌದ್ ಹೋಗ್ಯಾರ್ರಿಪ್ಪ.
ಯಾರ ಸಮಾಜದವರು?
ಯಾವ ಸಮಾಜರಿಪ್ಪ?
ಪಂಚಮಸಾಲಿ ಸಮಾಜ ಸಮಾಜದವರು.
ಹೌದ್
ಪಂಚಮಸಾಲಿ ಸಮಾಜದಾಗ ಹುಟ್ಟಿ ಹನ್ನೆರಡು ಎಕರೆ ಹೊಲ ಬೀಜ ಬಿತ್ತಾರೆ ಬೆಳೆದ ಜಗತ್ತಿಗೆ ದೇವರಾಗ್ಯಾರ.
ಹಾ ಹೌದ್ ಹೌದು
ಡೊಳ್ಳಿನ ಪದ ಹಾಡ್ಬೇಕಾರ ಪೂರ್ವ ಜನ್ಮದ ಪುಣ್ಯ.
ಹೌದ್
ಈಗಾಗಲೇ ಹೇಳ್ಯಾರ, ತಾವೆಲ್ಲರೂ ಭಕ್ತಿ ಇಟ್ಟು ಕೇಳಕತ್ತೀರಿ.
ಹೌದು
ಇವತ್ತ ಭಂಡಾರದ ವೈಭವ ಜಾತ್ರೆ ಅದ.
ಹೌದ್.
ಇಲ್ಲಿ ಬಹಳ ಮಾತಾಡ್ಲಿಕ್ಕೆ ಅನುವು ಇರುವಂತ ವಿಷಯನ ಕಮಿಟಿ ಅವ್ರು ಹೇಳ್ಯಾರ.
ಇಲ್ಲ.
ಬಹಳ ಮಾತಾಡಿ ನಾವು ಜಗತ್ತಿಗೆ ವಜ್ಜೆ ಆಗೋದು ಬೇಕಾಗಿಲ್ಲ.
ಹೌದು.
ಒಂದು ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ ಹಾಡಿ ಮತ್ತು ಉಭಯ ತಂಡಕ್ಕೆ ಪಾಳೆ ಕೊಡ್ದದು.
ಹಾಡಿ ಹೌದು.